ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಆಲಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ನಡೆಯುವ ಚುನಾವಣೆಯಲ್ಲಿ ನಮ್ಮ ತಂಡದ ಸದಸ್ಯರೆಲ್ಲರೂ ಜಯಗಳಿಸಲಿದ್ದಾರೆ ಎಂದು ನಿರ್ದೇಶಕ ಸ್ಥಾನದ ತಮ್ಮ ತಂಡದೊಂದಿಗೆ ಸ್ಪರ್ಧಿಸಿರುವ ಮಾಜಿ ಅಧ್ಯಕ್ಷ ಹೆಳವರಹುಂಡಿ ಪಿ ನಟರಾಜು ವಿಶ್ವಾಸವನ್ನು ವ್ಯಕ್ತಪಡಿಸಿರುತ್ತಾರೆ.
ಏನು ಟೀಮ್ ಮಾಡಿಕೊಂಡಿದ್ದೀವಿ, 10 ಜನ ಎಲ್ಲ ಸಂಪೂರ್ಣವಾಗಿ ಗೆಲ್ಲೋ ನಿರೀಕ್ಷೆಯಲ್ಲಿದ್ದೀವಿ. ಸಾಲದಕ್ಕೆ ಅಭಿವೃದ್ಧಿ ಕೆಲಸಗಳಿಗೆ 20 ವರ್ಷಗಳ ಕಾಲದಿಂದ ಮಾಡ್ಕೊಂಡು ಬಂದಿದ್ದೀನಿ. ಹೊಸ ಬಿಲ್ಡಿಂಗ್ ನಾವು ಮಾಡಿದ್ದೀವಿ ಅಂತ ಹೇಳ್ಕೊತಾರೆ. ಅದಕ್ಕೆ 80 ಲಕ್ಷ FD ಇಟ್ಟಿದ್ದವರು ನಾವು. FD ದುಡ್ಡನ್ನ ಪ್ಲೆಡ್ಜ್ ಮಾಡಿ ಬ್ಯಾಂಕಿನ ಸಾಲ ತಗೊಂಡು ಕಟ್ಟಿದ್ದೇವೆ ಹೊರತು ಸರ್ಕಾರದ ಸಹಾಯಧನ ಇಲ್ಲ. ಆದ್ದರಿಂದ ರೈತರು ನಮ್ಮ ಮೇಲೆ ಹೆಚ್ಚಿನ ಒಲವು ತೋರಿದ್ದಾರೆ. ಮುಂದೆ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡೋದಕ್ಕೆ ನಾವು ಆಡಳಿತ ಮಂಡಳಿ ಸಿದ್ಧವಾಗಿದ್ದೀವಿ. ನಾವು ಎಷ್ಟೋ ಜನ ಗೆಲ್ತೀವಿ ಅನ್ನೋ ನಂಬಿಕೆ ನನಗೆ.
ಬಿಡಿ, ರಮೇಶ ಬಿಡಿ.
ಸಾಲಗಾರ ಕ್ಷೇತ್ರ ನಿಂತಿದ್ದಾರೆ. ನಮ್ಮ ಸಹದೇವ್ ಅವರು ಸಾಲಗಾರರ ಕ್ಷೇತ್ರ ನಿಂತಿದ್ದಾರೆ. ಇವರು ಇಷ್ಟು ಜನನು ಆ ಪತ್ತಿನ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸೋಕ್ಕೆ ಪಣ ತೊಟ್ಟಿದ್ದಾರೆ. ಕಳೆದ ಸದಸ್ಯರಿಗಿಂತ ಇವರು ಉತ್ತಮವಾಗಿ ರೈತರ ಜೊತೆ ಸಂಬಂಧವನ್ನು ಒಳ್ಳೆ ರೀತಿ ಇಟ್ಕೊಂಡಿದ್ದಾರೆ. ಈ ತಂಡ ಯಶಸ್ವಿ ಆಗಬೇಕು. ಆ ಕೃಷಿ ಪತ್ತಿನ ಸಹಕಾರ ಸಂಘ ಮತ್ತೊಮ್ಮೆ ಮತ್ತೊಮ್ಮೆ ಹೊಸದಾಗಿ ಅದನ್ನು ಓಪನ್ ಮಾಡಿ ಎಲ್ಲ ರೈತರ ಹಿತವನ್ನು ಇವ್ರು ಕಾಯಲಿ, ಇವ್ರು ಒಳ್ಳೇದಾಗಲಿ ಅಂತ ನಾನು ಶುಭವನ್ನು ಕೊಡ್ತಾ ಇದ್ದೀನಿ.